ನಮಸ್ಕಾರ, ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, ಬೆಳಗಾನಹಳ್ಳಿ ಗ್ರಾಮ, ಮಲ್ನಾಯಕನಹಳ್ಳಿ ಪಂಚಾಯಿತಿ. ಇಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅವ್ಯವಸ್ಥೆಗಳ ಬಗ್ಗೆ, ಆಟದ ಮೈದಾನ ಇಲ್ಲಿ ತುಂಬ ತೊಂದರೆಗಳಾಗ್ತಾ ಇದೆ. ಸ್ವಚ್ಛತೆಯ ಪ್ರಕಾರ ಇದು ನಮ್ಮ ಶಾಲೆ ಬೆಳಗಾನಹಳ್ಳಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಕುಡುಕರ ಚಟ, ಆಟದ ಮೈದಾನ ಇಲ್ಲ, ಗೇಟಿನ ವ್ಯವಸ್ಥೆ ಇಲ್ಲ, ಇಲ್ಲಿ ಸ್ವಚ್ಛತೆಗೆ ಯಾರೂ ಕಾಪಾಡ್ತಾ ಇಲ್ಲ. ನಮ್ಮ ಗ್ರಾಮಸ್ಥರು ಇದನ್ನು ಎಚ್ಚೆತ್ತುಕೊಳ್ಬೇಕು. ಅದೇ ರೀತಿ ನಮ್ಮ ಶಿಕ್ಷಣಾಧಿಕಾರಿಗಳು, ನಮ್ಮ PDO ಸಾಹೇಬರು, ಗ್ರಾಮ ಪಂಚಾಯತಿ ಮತ್ತು ನಮ್ಮ ಮೆಂಬರ್ಗಳು ಇವರೆಲ್ಲ ಗಮನಕ್ಕೆ ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಇಲ್ಲಿ ಆಟದ ಮೈದಾನ ಬಿಲ್ಲುಗಳೆಲ್ಲ ಆಗಿದೆ, ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಆಗಿದೆ, ಗೇಟಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಸ್ವಚ್ಛತೆ ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯಲ್ಲಿ ಇಲ್ಲ. ಇದ್ರ ಬಗ್ಗೆ ನಾವು ಇವಾಗ ಗ್ರಾಮಸ್ಥರೆಲ್ಲ ಮಾತಾಡಿ ಇದ್ರ ಬಗ್ಗೆ ನಾವೇನೋ ಒಂದು ಮಾಡಬೇಕು, ಅಧಿಕಾರಿಗಳಿಗೆ ತಲುಪಿಸ್ಬೇಕು ಅಂತ ಈ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಇದ್ರ ಬಗ್ಗೆ ನಮಗೆ ಆದಷ್ಟು ಬೇಗ ಅನುಕೂಲ ಮಾಡಿಕೊಡ್ಬೇಕಾಗಿ ಕೋರುತ್ತಿದ್ದೇವೆ.
ಏನ್ ಸಮಸ್ಯೆ ಇದೆ ನಿಮ್ಮ ಸ್ಕೂಲಲ್ಲಿ? ಸ್ಕೂಲ್
ಇಲ್ಲಿ ಮಕ್ಕಳು ಊಟ ಮಾಡೋಕ್ಕೂ ಆಗ್ತಾಯಿಲ್ಲ. ಇಲ್ಲಿ ತುಂಬ ಗಲೀಜು, ಇಲ್ಲಿ ಮೂತ್ರ ವಿಸರ್ಜನೆ ಇವೆಲ್ಲ ಧೂಮಪಾನ, ಮದ್ಯಪಾನ ಈ ಥರ ಎಲ್ಲ ತುಂಬ ಚಟುವಟಿಕೆಗಳು ನಡೀತಾ ಇದ್ದಾವೆ.
ಯಾಕೆ ಆಗ್ತಿಲ್ಲ? ಯಾರು ಮಾಡ್ತಾ ಇದಾರೆ ಅಂತ ಗೊತ್ತಾ?
ಅದು ನೈಟಲ್ಲಿ ಮಾಡ್ತಾಯಿದ್ದಾರೆ ಸರ್, ಬೆಳಗ್ಗೆ ಏನು ಅಂತ ನಮ್ಗೆ ಗೊತ್ತಾಗಲ್ಲ. ಅದರಿಂದ ನಮ್ಗೆ ಇಲ್ಲಿ ಬಂದು ಓಡಾಡೋಕ್ಕೂ, ಯಾಕಂದರೆ ನಾವು ಇದೇ ಸ್ಕೂಲಲ್ಲಿ ಓದಿದ್ದೀವಿ, ಇದ್ರ ಬಗ್ಗೆ ನಮಗೆ ತುಂಬ ಮಾಹಿತಿ ಇದೆ. ಯಾವುದೇ ಕಾರಣಕ್ಕೆ ಯಾರೂ ಇದನ್ನು ಗಮನಕ್ಕೆ ತಗೊಂತ ಇಲ್ಲ. ಅದರಿಂದ ನಾವು ಇವಾಗೆಲ್ಲ ಹುಡುಗರೆಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಅದೇ ರೀತಿ ಈ ಒಂದು ಕಟ್ಟಡ ಏನಿದೆಯೋ ಕಾಂಪೌಂಡ್ ವ್ಯವಸ್ಥೆ ಆಗಲಿ, ಆಟದ ಮೈದಾನ ಆಗಲಿ, ಇವೆಲ್ಲ ಕೂಡ ಬಿಲ್ಲುಗಳು ಮಾಡಿಕೊಂಡು ಬೋರ್ಡ್ ಮೇಲೆ ಬೋರ್ಡ್ಗಳೆಲ್ಲ ಬರೆದಿದ್ದಾರೆ. ಯಾವುದೇ ರೀತಿ ಕೆಲಸಗಳು ಇಲ್ಲಿ ನಡೆದಿಲ್ಲ. ಅದ್ರ ಬಗ್ಗೆ ನಾವು ಇವಾಗ ಮುಂದೆ ಬಂದಿದ್ದೀವಿ. ಸ್ಕೂಲ್ ಸ್ವಚ್ಛತೆಯನ್ನು ಕಾಪಾಡಬೇಕು. ಇದ್ರ ಬಗ್ಗೆ ನಮ್ಗೆ ತುಂಬ ಅನನುಕೂಲ ಇದೆ. ಇಲ್ಲಿ
ಸ್ಕೂಲ್ ಸ್ವಚ್ಛತೆ ಬಂದ್ಬಿಟ್ಟು ಗ್ರಾಮ ಪಂಚಾಯತಿ ಹೇಳಿದ್ರೆ
ಗ್ರಾಮ ಪಂಚಾಯತಿ ಆಲ್ರೆಡಿ ನಾವು ಮಾಹಿತಿ ಕೊಟ್ಟಿದ್ದೀವಿ. ಯಾರು ಇದನ್ನ ಮೆಂಬರ್ಗಳಾಗಲಿ,
ಚೇರ್ಮನ್ ಕೂಡ ಕರ್ಸಿ, ಇಲ್ಲಿ ಕರ್ಸಿದ್ದೀನಿ, ನಾನು ಕೂಡ ಕರ್ಸಿದ್ದೀನಿ
ಚೇರ್ಮನ್ ಆಗಲಿ, ಮೆಂಬರ್ಗಳಾಗಲಿ, ನಮ್ಮ ಅಭಿವೃದ್ಧಿ ಅಧಿಕಾರಿಗಳು, PDO ಸಾಹೇಬರಾಗಿರಲಿ, ಯಾರೇ ಆಗಲಿ ನಮ್ಮ ಬಗ್ಗೆ
ನಿಮ್ಮೂರಲ್ಲಿ ಮೆಂಬರ್ಸ್ ಇಲ್ವಾ?
ಇದ್ದಾರೆ.
ಸರ್.
ಯಾರು?
ಮೆಂಬರ್ಸು, ಚೇರ್ಮನ್ ಎಲ್ಲ ಇಲ್ಲೇ ಕರ್ಸಿದ್ದೀನಿ.
ಹಾ,
ಕರ್ಸಿದ್ರು ಅವರು don't care ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಯಾಕೆಂದ್ರೆ ನಾವು ಆಟದ ಮೈದಾನ ಕೆಲಸ ಬಿಲ್ ಹಾಕ್ಕೊಂಡು ಕೆಲಸನೇ ಮಾಡಿಲ್ಲ, ಬಿಲ್ ಮಾಡ್ಕೊಂಡಿದ್ದಾರೆ.
ಸರಿ ಆಯಿತು, ಓ ಆಯಿತು ಮಾಡೋಣ, ನಮಗೆ ಅಲ್ಲಿ
ಬಿಲ್ ಮಾಡಿದ್ದಾರೆ. ಬಟ್ ಆಟದ ಮೈದಾನ
ಕರೆದಾಗ
ಮೈದಾನ ಇಲ್ಲ, ನೀವೇ ನೋಡ್ತಾ ಇದ್ದೀರ.
ಮಾಡಿ
ಮಾಡಿಲ್ಲ ಮಾಡಿಲ್ಲ.
ಬರ್ತಾರೆ, ಎಲ್ಲ ರೆಡಿ ಮಾಡಿಸ್ಬಿಡ್ತೀವಿ, ಎಲ್ಲ ರೆಡಿ ಮಾಡಿಸ್ವಿ, ಮಣ್ಣು ಹೊಡ್ಸ್ಬಿಡೋಣ, ಎಲ್ಲ ಲೆವೆಲ್ ಮಾಡ್ಬಿಡೋಣ, ಎಲ್ಲ ಕಾಂಕ್ರೀಟ್ ಹಾಕ್ಸ್ಬಿಡೋಣ ಅಂತ ಹೇಳ್ತಾರೆ.
ಟೀಚರ್ಸ್ ಎಲ್ಲ ಕರ್ಕೊಂಡು ಚೇರ್ಮನ್ ಎಲ್ಲ ಕರ್ಸಿದ್ದೀನಿ.
ಯಾವುದೇ ರೀತಿ ಏನಪ್ಪ ಕರೆದಾಗಿದೆ, ಗ್ರಾಮ ಸಭೆ ಮೀಟಿಂಗ್ ಮಾಡಿದಾಗ ಕೂಡ ನಾವಿಲ್ಲಿ ಮೀಟಿಂಗ್ ಕೂಡ ಮಾಡಿಸ್ತಾ ಇಲ್ಲ.
ಇಲ್ಲ, ಇಲ್ಲಿ ನಿಮ್ಗೆ ಮೇಯ್ನ್ ಆಗಿ ಪ್ರಾಬ್ಲಮ್ ಆಗ್ತಾ ಇರೋದು ಸ್ಕೂಲ್ ಸ್ವಚ್ಛತೆ ಇಲ್ಲ.
ಸ್ವಚ್ಛತೆ ಇಲ್ಲ.
ಇಲ್ಲಿ ಯಾರ್ಯಾರೋ ಬಂದು
ಸ್ವಚ್ಛತೆ ಇಲ್ಲ.
ಹೌದು ಹೌದು
ಕುಡಿಯೋದು ಈ ಎಲ್ಲ ಮಾಡಿ ಗಲೀಜ್ ಮಾಡಿ ಹೋಗ್ತಿದ್ದಾರೆ.
ಅರ್ಜಿ ಕೂಡ ಕೊಟ್ಟಿದ್ದೀವಿ.
ಹೌದು.
ಅದನ್ನ ನೀವು ಎತ್ಕೊಂಡು ಹೋಗಿ ಮಾಹಿತಿ ಕೊಟ್ರೆ ಅವರು ಅದನ್ನ ಸರಿಯಾಗಿ ತಗೊಂತಾ ಇಲ್ಲ, ಕಾಳಜಿ ವಹಿಸ್ತಾ ಇಲ್ಲ, ನಿಮ್ ಬಗ್ಗೆ ವಹಿಸ್ತಾ ಇಲ್ಲ.
ಪಂಚಾಯತಿಗೆ ನಾವು ಅರ್ಜಿ ಕೂಡ ಕೊಟ್ಟಿದ್ದೀವಿ, ಹೌದು ಹೌದು ಹೌದು.
ಅದಕ್ಕೆ ಮೂಲ ಯಾರಿದ್ದಾರೆ ಅಂತ ನಿಮ್ಮ ಮೆಂಬರ್ಗಳಿಗೆ ಹೇಳಿದ್ರು ಕೂಡ ನಿಮ್ಮ ಮೆಂಬರ್ ಸರಿಯಾಗಿ ಮಾಡ್ತಾ ಇಲ್ಲ,
ಯಾರು ನಮ್ಗೆ ರೆಸ್ಪಾಂಡ್ ಆಗ್ತಾ ಇಲ್ಲ.
ಅವರೇ ದುಡ್ಡು ಬಿಲ್ ಮಾಡ್ಕೊಂಡು ಕೆಲಸ ಮಾಡ್ದಿರ ತಿಂತಾ ಇದ್ದಾರೆ.
ಅವರೇ ಮಾಡ್ತಿದ್ದಾರೆ.
ಅವರೇ ಅವರೇ ಈ ಆಟದ ಮೈದಾನನು ಈ ಗ್ರಾಮ
ಹೌದು.
ಜಾರೆ ಬಂಡಲು
ಪಂಚಾಯತಿ ಮೆಂಬರೇ ಹಾಕೊಂಡು ಇದು ಮಾಡಿದ್ರು.
ನಮ್ಮ ಸ್ಕೂಲ್ಗೆ ಬರೋ ಇರೋ ಅನುಕೂಲಗಳು ಕೂಡ ಯಾರು ನಮಗೆ ಟೈಮ್ಗೆ ಎಲ್ಲ ಇದು ಕೊಡ್ತಾ ಇಲ್ಲ. ಬಂದಿದ್ದು ಕೂಡ ಹಂಗೆ ಇದು ಒಳಗಡೆ ಒಳಗಡೆ ಎಲ್ಲ ಇದು ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ಬಿಲ್ ಆಗಿರೋದು ಕೂಡ ಬಿಲ್ ಆಗಿ ಎಷ್ಟಾಗಿದೆ ಆ ಅಮೌಂಟ್ಗೆ ಇಲ್ಲಿ ಕೆಲಸ ಕೂಡ ಮಾಡಿಲ್ಲ,
ಪಂಚಾಯತಿಯಲ್ಲಿ ಚೆಕ್ ಮಾಡಿದ್ರೆ ಎಲ್ಲ ಕೆಲಸ ನಡೀತಾ ಇದೆ ಅಂತ ಇರುತ್ತೆ. ಒಂದು 50-60% ಆಗಿದೆ ಅಂತ ಬಿಲ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಏನು ಕೆಲಸ ಮಾಡಿಲ್ಲ.
PDO ಅವರು ಅದನ್ನ ಬಂದು ಏನು ಪರಿಶೀಲನೆ ಮಾಡಿ ಏನ್ ನಡೀತಿದೆ ಏನಾಗಿದೆ?
ಏನು ಮಾಡಿಲ್ಲ. ನಾವು ಆಲ್ರೆಡಿ ಅರ್ಜಿ ಕೂಡ ಕೊಟ್ಟಿದ್ದೀವಿ.
ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ. ನಮ್ಮ ಹತ್ರನೂ ಒಂದಿದೆ. ನಾನು ಸ್ಕೂಲ್ ಪ್ರೆಸಿಡೆಂಟ್ ಆಗಿದ್ದೆ. ನನ್ನ ಹತ್ರ ಒಂದು ಅರ್ಜಿನೂ ಇದೆ, ಅದು ಕೊಟ್ಟಿರೋದು. ಮೇಡಮ್ ಹತ್ರನೂ ಒಂದಿದೆ ಸ್ಕೂಲಲ್ಲಿ.
ಮಕ್ಳಿಗೆ ತುಂಬ ಅನಾನುಕೂಲ ಆಗ್ತಾ ಇದೆ. ಈ ಮಳೆಗಾಲ ಇಲ್ಲಿ ಹಾವುಗಳು ಅವು ಇವು ಇಲ್ಲಿ ಮಕ್ಕಳನ್ನ ಇರೋಕೆ ಕೂಡ ಆಚೆ ಬಿಡೋಕೆ ಕೂಡ ಕಷ್ಟ ಆಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಲೋಕಾನಂದ ಅಂತ. ಇದು ಬೆಳಗಾನಹಳ್ಳಿ, ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ, ಮುಳಬಾಗಿಲು ತಾಲೂಕು. ಇಲ್ಲಿ ಮೊನ್ನೆ ನಾನು ಪಂಚಾಯತಿ ಆಫೀಸಲ್ಲಿ ಚೆಕ್ ಮಾಡಿದಾಗ ಇಲ್ಲಿ ನೋಡಿದ್ರೆ ಬಿಲ್ ಆಗಿದೆ. ಆಟದ ಮೈದಾನ ಅದು 3 ಲಕ್ಷ ಚಿಲ್ಲರೆ. ಅದರಲ್ಲಿ ಸುಮಾರು ಒಂದು 50% ಬಿಲ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿದ್ರೆ ಏನು ಕೆಲಸ ಆಗಿಲ್ಲ. ನಾವು ಏನೇ ಅಭಿವೃದ್ಧಿ ಕೆಲಸಕ್ಕೆ ಏನೇ ಹೋದ್ರೂ ಎಲ್ಲ ಎಲ್ಲ ವರ್ಕ್ ಪ್ರೋಸೆಸ್ಸಲ್ಲಿದೆ ಅಂತಿದ್ದಾರೆ. ಇಲ್ಲಿ ಬಂದು ನೋಡಿದ್ರೆ ಏನು ಪ್ರೋಸೆಸ್ಸಲ್ಲಿ ಇರಲ್ಲ. ಇಲ್ಲಿ ಪಂಚಾಯತಿ ಮೆಂಬರ್ಸ್ ಅವರು ಇವರು ಏನು ರೆಸ್ಪಾಂಡ್ ಇಲ್ಲ.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನು ಇದೇ ಊರಿನ ಗ್ರಾಮಸ್ಥದ, ಇದೇ ಒಂದು ವ್ಯಕ್ತಿ. ನಾನು ಅಡ್ವೊಕೇಟಾಗಿ ವರ್ಕ್ ಮಾಡ್ತಿದ್ದೀನಿ. ಇವರೆಲ್ಲ ಹೇಳಿದ್ರಲ್ಲ ಇಷ್ಟೊತ್ತು, ಇದೆಲ್ಲ ನನಗೂ ಸಹ ಮೊದಲಿಂದನೂ ಗೊತ್ತಿತ್ತು ಸ್ವಲ್ಪ. ನಾನು ಇಲ್ಲಿರೋ ಸ್ಕೂಲಲ್ಲಿರೋ ಹೆಡ್ ಮಾಸ್ಟರ್ನ ಕ್ವಶನ್ ಮಾಡಿದ್ದೆ. ಅವರು ಸರಿ ಆಯಿತು, ರೆಸ್ಪಾಂಡ್ ಕೊಡ್ತೀವಿ, ಮಾಡ್ತೀವಿ, ನಾನು ಮೇಲಾಧಿಕಾರಿಗಳಿಗೆ ತಿಳಿಸ್ತೀನಿ ಅಂತೆಲ್ಲ ಹೇಳಿದರು. ಬಟ್ ಯಾವುದೇ ರೀತಿಯ ರೆಸ್ಪಾಂಡ್ ಕೊಟ್ಟಿಲ್ಲ ನಮಗೆ ಇದುವರೆಗೂ. ನಾವು ತುಂಬ ಅಲ್ಲೂ ಇಲ್ಲೇ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿಗೂ ಹೇಳಿದ್ದೀವಿ ನಾವು, ಯಾರೂ ಸಹ ಕೇರ್ ಮಾಡೋದಿಲ್ಲ. ನಮ್ಮ ಥರ ನೆಗ್ಲೆಕ್ಟ್ ಮಾಡೋದು. ನಮ್ಮ ವಿಲೇಜ್ ಅಂದ್ರೆ ಏನು ಅಷ್ಟೊಂದು ನೆಗ್ಲೆಕ್ಟ್ ನಮ್ಮದು? ನಮ್ಗೆ ನ್ಯಾಯ ಕೊಡ್ಸೋರು ಯಾರೂ ಇಲ್ವಾ? ಯಾಕೆ ಕೊಡ್ತಾ ಇಲ್ಲ ನಮ್ಗೆ ನ್ಯಾಯ?
ಮೈನ್ MLA ತಿಳಿಬೇಕು.
ನಾವು ಪ್ರತಿಯೊಬ್ಬರಿಗೂ, ನಾವು ಇವ ಸರ್ವಿಸ್ ಸಾಹೇಬ್ರು ಇದಾರಲ್ಲ ಇವ ಅಂತ, ಅವ್ರಿಗೂ ಸಹ ತಿಳುವಳಿಕೆ ಬಂದ ಪತ್ರ ಮುಖಾಂತರ ನಾವು ಕೊಟ್ಟಿದ್ದೀವಿ. ಆದರೂ ಯಾವುದೇ ಮುಖಾಂತರ ನಮಗೆ ರೆಸ್ಪಾಂಡ್ ಕೊಟ್ಟಿಲ್ಲ. ನಾವು ಕೊಟ್ಟಿದ್ದ ಪೇಪರು ಬರೀ ಅವರು ಒಂಥರ ಏನೋ ಚೀಟಿ ಥರ, ಈ ಬಜ್ಜಿ ಬೊಂಡ ಚೀಟಿ ಥರ ಇಟ್ಕೊಂಡಿದ್ದಾರೆ ಅಷ್ಟೇ. ನಮ್ಗೆ ನ್ಯಾಯ ಇದುವರೆಗೂ ಸಿಗಲಿಲ್ಲ. ನಾವು ಇದು ಮುಂದುವರಿಸ್ತೀವಿ. ಈ ಸ್ವಚ್ಛತೆ ಬಗ್ಗೆ ಹೇಳಿದ್ರು ಇಷ್ಟೊತ್ತು, ಅವ್ರು ಹೇಳಿದ ನಿಜ. ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಹುಳುಗಳಿಂದ ಹಾವುಗಳು ಈ ಥರ ಮಾಡಿದ್ರೆ ನೋಡಿ, ಒಂದು ವಾತಾವರಣ ನೋಡಿ ಯಾವ ಥರ ಇದೆ.
ಅವು ಚೇಳು.
ಇಲ್ಲಿ ಕಾಂಪೌಂಡ್ ಕಟ್ಸ್ತೀವಿ ಅದು ಇದು ಅಂತ ಬಿಲ್ಗಳೆಲ್ಲ ಆಗಿದಾವೆ, ಸಪ್ಲೈ ಬಿಲ್ ಆಗಿದೆ, ಮೈನ್ ಬಿಲ್ ಆಗಿದೆ, ಗೇಟ್ ಇದುವರೆಗೂ ಹಾಕಿಲ್ಲ.
ಗೇಟ್ ಹಾಕಿಲ್ಲ.
ಬೇಕಾಬಿಟ್ಟು ಬರ್ತಾ ಇರ್ತಾರೆ ನೈಟ್ ಹೊತ್ತು, ಗ್ಯಾಂಬ್ಲಿಂಗ್ ಮಾಡೋದು ಅದು ಇದು ಬೇಕಾಬಿಟ್ಟು ಯಾವ್ಯಾವ ಮಾಡ್ತಾರೆ ನಾವು ನೋಡೋಕ್ಕಾಗಲ್ಲ.
ಹೌದು.
ಇಲ್ಲೇನು CC camera ವ್ಯವಸ್ಥೆನೂ ಇಲ್ಲ ನಮ್ಮ ಸ್ಕೂಲಲ್ಲಿ. ನಾವು ಅದನ್ನು ಸಹ ಎಂಕ್ವೈರಿ ಮಾಡಿದ್ವಿ, ಒಂದ್ಸರಿ ತಿಳಿಸಿದ್ವಿ. ಒಂದ್ಸರಿ ಯಾರೋ ಈ ಥರ ಎಣ್ಣೆ ಹಾಕಿದ್ರು ಅಂತ ಹೆಡ್ ಮಾಸ್ಟರ್ ಅವ್ರು ತಿಳಿಸಿದ್ರು. ಅವಾಗ ನಾವು ಕ್ವಶನ್ ಮಾಡಿದ್ವಿ, ಯಾಕೆ ಸರ್ ಈ ಥರ CC camera ಹಾಕ್ಸ್ಬೋದಲ್ಲ ಅಂತ. ನಾನು ಮೇಲಾಧಿಕಾರಿ ತಿಳಿಸಿದ್ದೀನಪ್ಪ, ನಮ್ಗೆ ಅವ್ರು ಕೊಡ್ತಾ ಇಲ್ಲ ಅಂತಿದ್ವಿ. ಮತ್ತೆ ಅವ್ರು ಇನ್ನೊಂದು ಮಾತು ಹೇಳಿ, ನಾವು ಈ ಥರ ಪ್ರೆಷರ್ ಮಾಡ್ತಿದ್ರೆ ನಾವು ಬೇಕಾದ್ರೆ ಸ್ಕೂಲ್ ಬಿಟ್ಟು ಹೊಟ್ಟೋಗ್ತೀನಿ, ನಾನು ಟ್ರಾನ್ಸ್ಫರ್ ಕೇಳ್ತೀನಿ, ನಾನೇನು ಮಾಡೋಕ್ಕಾಗಲ್ಲ. ಅವ್ರಿಗೆ ರೆಸ್ಪಾಂಡ್ ಕೊಡ್ತೀವಿ, ನಾವು ಈ ಮೇಲಾಧಿಕಾರಿಗಳು ತಿಳಿಸಿದ್ದೀವಿ, ಬಟ್ ಯಾವುದೇ ರೆಸ್ಪಾಂಡ್ ಕೊಡ್ತಿಲ್ಲ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಈ ಥರ
ಮಕ್ಕಳು ಸ್ಟ್ರೆಂತ್ ಎಷ್ಟು ಜನ?
ಸರ್ ಸ್ಟ್ರೆಂತ್ ಒಂದು 15ರಿಂದ 20 ಜನ ಇದ್ದಾರೆ. ಇದು ಇಲ್ಲಿ ಸ್ಕೂಲ್ ವ್ಯವಸ್ಥೆ ಏನಾದರೂ ಚೆನ್ನಾಗಿದ್ರೆ ಬೇಕಂದ್ರೆ
ಹಿಂದ್ಗಡೆ ಬಾಲ್ವಾಡಿನೂ ಇದೆ, ಅಂಗನವಾಡಿ.
ಹಾ, ಬಾಲ್ವಾಡಿ.
ಇಲ್ಲಿ ಸೇರಿಸಿದಂಥ ಮಕ್ಕಳನ್ನ ಕೂಡ ನಾವು ಕರ್ಕೊಂಡೋಗಿ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸಿದ್ದಾರೆ, ಇಲ್ಲಿ ಸೌಲಭ್ಯ ಇಲ್ಲ ಅಂತ. ನಮ್ಗೆ ಯಾಕೆ ಸೌಲಭ್ಯ ಕೊಡ್ತಿಲ್ಲ? ನಾವು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದೀವಿ ಅಂತ ನಮ್ಗೆ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ನಮ್ಮನ್ನು.
ಮುಖ್ಯವಾಗಿ ಮಕ್ಕಳ ಆರೋಗ್ಯ ಕೆಡ್ತಾ ಇದೆ ಇಲ್ಲಿ.
ಮಾಮೂಲಿ ಮಳೆಗಾಲ ಬಂದರೆ ಸೊಳ್ಳೆಗಳು ಅವು ಇವು ಬಂದು ಕಾಯಿಲೆಗಳಾಗೋದು ಇವೆಲ್ಲ ಸಹಜ. ಅವೆಲ್ಲ ನೀಟಾಗಿರ್ಬೇಕು. ಪಂಚಾಯತಿ ಕರ್ತವ್ಯ ಇದೆಲ್ಲ. ಅವ್ರಿರೋದು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಇರೋದು ನಮಗೋಸ್ಕರ ಇರೋದು. PDO ನಮಗೋಸ್ಕರ ವರ್ಕ್ ಮಾಡಬೇಕು. ನಮ್ಗೆ ಯಾಕೆ ಮಾಡ್ತಾ ಇಲ್ಲ ಅವರು? ನಾವೇನು ಅಷ್ಟೊಂದು ಕೀಳಾಗಿ ನೋಡ್ತಿದ್ರ ನಾವು? ಯಾಕೆ ನೋಡ್ತಿದ್ರ ಆ ಥರ ನಮ್ಮನ್ನ? ನಮ್ಗೆ ನ್ಯಾಯ ಕೊಡ್ಸೋರು ಯಾರು ಇಲ್ವಾ? ಯಾಕೆ ಕೊಡಲ್ಲ ನಮ್ಗೆ ನ್ಯಾಯ? ನಾವು ಈ ಹೋರಾಟವನ್ನು ಇಲ್ಲಂತ ನಿಲ್ಸಲ್ಲ. ಪಂಚಾಯತಿ PDO office ಮುಂದ್ಗಡೆ ಹೋಗಿ ನಿಂತ್ಕೊಂತೀವಿ. ಅಲ್ಲಿ ಬೇಕಾದ್ರೂ ಅಲ್ಲಿ ಧರಣಿ ಮಾಡ್ತೀವಿ. ಅಲ್ಲಿ ಬಿಟ್ಟು you office ಹತ್ರನೂ ಹೋಗ್ತೀವಿ, ಅಲ್ಲಿ ಮಾಡ್ತೀವಿ. ಅಲ್ಲಿ ಬಿಟ್ಟು ತಾಲೂಕು ಆಫೀಸ್ ಹೋಗ್ತೀವಿ, DC ಆಫೀಸ್ವರೆಗೂ ನಾವೆಲ್ಲೂ ಹೋದ್ರೂ ನಾವು ಬಿಡಲ್ಲ. ನಮ್ಗೆ ನ್ಯಾಯ ಸಿಗ್.